ಮಹಾಶಿವರಾತ್ರಿ ದಿನದಂದು ಈ ಇಪ್ಪತ್ತೆಂಟು ತಪ್ಪುಗಳನ್ನು ಮಾಡಲೇಬೇಡಿ. ತಪ್ಪು ಮಾಡಿದರೆ ಶಿವನ ಕೋಪಕ್ಕೆ ಗುರಿಯಾಗುತ್ತೀರಿ. ಹಾಗಾದರೆ ಆ ತಪ್ಪುಗಳು ಯಾವುದು ಎಂದು ನೋಡೋಣ ಬನ್ನಿ. ಒಂದು. ಮಹಾಶಿವರಾತ್ರಿ ಎಂದು ಸ್ನಾನ ಮಾಡದೆ ಏನನ್ನೂ ತಿನ್ನಬೇಡಿ. ಎರಡು. ಉಪವಾಸ ಕ್ರಮ ಅನುಸರಿಸಲು ಸಾಧ್ಯವಾಗದವರು ಸಹ ಸ್ನಾನ ಮಾಡದೆ ಆಹಾರ ಸೇವಿಸಬೇಡಿ. ಮೂರು. ಮಹಾಶಿವರಾತ್ರಿಯ ದಿನದಂದು ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬೇಡಿ. ನಾಲ್ಕು. ಈ ದಿನ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಐದು. ಶಿವನಿಗೆ ಪ್ರಿಯವಾದ ಬಿಲ್ಪತ್ರೆ ಎಲೆಯನ್ನು ಸಣ್ಣ ತುಂಡು ಮಾಡಿ ದೇವರಿಗೆ ಅರ್ಪಿಸಬೇಡಿ. ಹೀಗೆ ಮಾಡುವುದರಿಂದ ಆರ್ಥಿಕ ನಷ್ಟವೂ ಆಗಬಹುದು. ಆರು. ಶಿವಲಿಂಗಕ್ಕೆ ಎಂದಿಗೂ ತುಳಸಿ ಎಲೆಗಳನ್ನು ಅರ್ಪಿಸಬೇಡಿ. ಏಳು. ಶಿವಲಿಂಗಕ್ಕೆ ಹಾಲನ್ನು ಅರ್ಪಿಸಲು ಪ್ಯಾಕೆಟ್ ಹಾಲನ್ನು ಬಳಸಬೇಡಿ ಮತ್ತು ಶಿವಲಿಂಗಕ್ಕೆ ತಣ್ಣನೆಯ ಹಾಲನ್ನು ಮಾತ್ರ ಅರ್ಪಿಸಿ. ಎಂಟು. ಅಭಿಷೇಕ ಮಾಡಲು ಯಾವಾಗಲೂ ಬೆಳ್ಳಿ ಅಥವಾ ಕಂಚಿನ ಪಾತ್ರೆಯನ್ನು ಬಳಸಿ. ಅಭಿಷೇಕಕ್ಕಾಗಿ ಸ್ಟೀಲ್ ಪಾತ್ರೆಗಳನ್ನು ಎಂದಿಗೂ ಬಳಸಬೇಡಿ. ಒಂಬತ್ತು. ಶಿವನಿಗೆ ಕೇತಕಿ ಮತ್ತು ಚಂಪಾ ಹೂವುಗಳನ್ನು ಅರ್ಪಿಸಲು ಮರೆಯಬೇಡಿ. ಈ ಹೂವುಗಳು ಶಿವನಿಂದ ಶಾಪ ಪಡೆದಿವೆ ಎಂದು ಹೇಳಲಾಗುತ್ತದೆ. ಕೇತಕಿ ಹೂವು ಬಿಳಿಯಾಗಿದ್ದರೂ ಅದನ್ನು ಭೋಲೆನಾಥನ ಪೂಜೆಯಲ್ಲಿ ಅರ್ಪಿಸಬಾರದು. ಹತ್ತು. ಒಡೆದ ಅಕ್ಷತೆಯನ್ನು ಅಪ್ಪಿತಪ್ಪಿಯೂ ಶಿವನ ಪೂಜೆಯಲ್ಲಿ ಅರ್ಪಿಸಬಾರದು. ಅಕ್ಷತ ಎಂದರೆ ಮುರಿಯದ ಅಕ್ಕಿ, ಇದು ಪರಿಪೂರ್ಣತೆಯ ಸಂಕೇತವಾಗಿದೆ. ಆದುದರಿಂದ ಶಿವನಿಗೆ ಅಕ್ಷತೆಯನ್ನು ಅರ್ಪಿಸುವಾಗ ಅಕ್ಕಿ ಮುರಿಯದಂತೆ ನೋಡಿಕೊಳ್ಳಿ. ಹನ್ನೊಂದು. ಶಿವರಾತ್ರಿ ವ್ರತವು ಮುಂಜಾನೆ ಆರಂಭವಾಗಿ ಮರುದಿನ ಬೆಳಗಿನ ಜಾವದವರೆಗೆ ಇರುತ್ತದೆ. ಹನ್ನೆರಡು. ಉಪವಾಸ ಮಾಡುವವರು ಹಣ್ಣುಗಳು ಮತ್ತು ಹಾಲನ್ನು ಸೇವಿಸಬೇಕು, ಆದರೆ ಸೂರ್ಯಾಸ್ತದ ನಂತರ ನೀವು ಏನನ್ನೂ ತಿನ್ನಬಾರದು. ಹದಿಮೂರು. ಶಿವರಾತ್ರಿಯಂದು ಶಿವನಿಗೆ ಮೂರು ಎಲೆಗಳ ಬೇಲ್ಪತ್ರವನ್ನು ಅರ್ಪಿಸಿ ಮತ್ತು ಅದನ್ನು ಅರ್ಪಿಸುವಾಗ ಕಾಂಡವನ್ನು ನಿಮ್ಮ ಕಡೆಗೆ ಇರಿಸಿ. ಮುರಿದ ಅಥವಾ ವಿರೂಪಗೊಂಡ ಎಲೆಗಳನ್ನು ಅರ್ಪಿಸಬಾರದು. ಹದಿನಾಲ್ಕು. ಶಿವಲಿಂಗದ ಮೇಲೆ ಕುಂಕುಮ ತಿಲಕವನ್ನು ಎಂದಿಗೂ ಅನ್ವಯಿಸಬೇಡಿ. ಮಹಾಶಿವರಾತ್ರಿಯಂದು ನೀವು ಭೋಲೆನಾಥನನ್ನು ಮೆಚ್ಚಿಸಲು ಶ್ರೀಗಂಧದ ತಿಲಕವನ್ನು ಅನ್ವಯಿಸಬಹುದು. ಆದರೆ ಭಕ್ತರು ತಾಯಿ ಪಾರ್ವತಿ ಮತ್ತು ಗಣೇಶನ ವಿಗ್ರಹಗಳ ಮೇಲೆ ಕುಂಕುಮ ತಿಲಕವನ್ನು ಅನ್ವಯಿಸಬಹುದು. ಹದಿನೈದು. ಶಿವರಾತ್ರಿಯಂದು ತಡವಾಗಿ ಏಳಬೇಡಿ ಮತ್ತು ರಾತ್ರಿ ಮಲಗುವುದನ್ನು ತಪ್ಪಿಸಿ. ಹದಿನಾರು. ಶಿವನ ಸ್ತೋತ್ರಗಳನ್ನು ಆಲಿಸಿ ಮತ್ತು ರಾತ್ರಿ ಜಾಗರಣೆಯಲ್ಲಿ ಆರತಿ ಮಾಡಿ. ಮರುದಿನ ಬೆಳಿಗ್ಗೆ ಸ್ನಾನ ಮಾಡಿ ಪ್ರಸಾದವನ್ನು ತೆಗೆದುಕೊಂಡು ಶಿವನಿಗೆ ತಿಲಕವನ್ನು ಹಚ್ಚಿದ ನಂತರ ಉಪವಾಸವನ್ನು ಮುರಿಯಬಹುದು. ಹದಿನೇಳು. ಶಿವನ ದೇವಸ್ಥಾನಕ್ಕೆ ಹೋದಾಗ ಶಿವಲಿಂಗವನ್ನು ಸಂಪೂರ್ಣವಾಗಿ ಪ್ರದಕ್ಷಿಣೆ ಮಾಡಬಾರದು. ಶಿವಲಿಂಗದ ಮೇಲೆ ತೊಟ್ಟಿಕ್ಕುವ ನೀರು ಸೋಮಸೂತ್ರದ ಮೂಲಕ ಹೊರಹೋಗುವುದನ್ನು ನೀವು ಗಮನಿಸಿರಬೇಕು. ಈ ಜಲಧಾರೆಯನ್ನು ದಾಟಬಾರದು ಎಂದು ನಂಬಲಾಗಿದೆ. ಆದ್ದರಿಂದ ಶಿವನ ಸುತ್ತಲೂ ಅರ್ಧದಷ್ಟು ಪರಿಕ್ರಮವನ್ನು ಮಾಡಲಾಗುತ್ತದೆ. ಹದಿನೆಂಟು. ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ಮಹಾಶಿವರಾತ್ರಿಯಂದು ಉಪವಾಸದ ನಂತರ ಹಗಲಿನಲ್ಲಿ ಮಲಗಬಾರದು. ಹಗಲಿನಲ್ಲಿ ನಿದ್ರಿಸುವುದು ಉಪವಾಸದ ಸಂಪೂರ್ಣ ಫಲಿತಾಂಶವನ್ನು ನೀಡುವುದಿಲ್ಲ.
ಹತ್ತೊಂಬತ್ತು ಮಹಾಶಿವರಾತ್ರಿಯ ದಿನದಂದು ನೀವು ಯಾವುದೇ ಬಡವರಿಗೆ ಕಿರುಕುಳ ನೀಡಿದರೆ ನೀವು ಪೂಜೆಯ ಫಲಿತಾಂಶಗಳನ್ನು ಪಡೆಯುವುದಿಲ್ಲ ಮತ್ತು ಶಿವನು ಕೋಪಗೊಳ್ಳಬಹುದು ಎಂದು ನಂಬಲಾಗಿದೆ. ಈ ದಿನದಂದು ಬಡವರಿಗೆ ಕಿರುಕುಳ ನೀಡುವ ಬದಲು ಅವರಿಗೆ ಆಹಾರ ನೀಡಿ, ಅವರಿಗೆ ಬೇಕಾದ ವಸ್ತುಗಳನ್ನು ನೀಡಿ. ಈ ಮೂಲಕ ಶಿವನ ಅನುಗ್ರಹ ಪಡೆಯಬಹುದು. ಇಪ್ಪತ್ತು ಮಹಾಶಿವರಾತ್ರಿಯ ದಿನದಂದು ನೀವು ಯಾರೊಂದಿಗಾದರೂ ಜಗಳವಾಡಿದರೆ ಶಿವನು ನಿಮ್ಮ ಮೇಲೆ ಕೋಪಗೊಳ್ಳಬಹುದು. ಈ ದಿನ ಮನೆಯಲ್ಲಿರುವ ಹಿರಿಯರನ್ನೆಲ್ಲ ಗೌರವಿಸಿ ಅವರ ಜೊತೆ ನಿಂದಿಸುವ ಪದಗಳನ್ನು ಬಳಸಬೇಡಿ. ಹೀಗೆ ಮಾಡಿದರೆ ನಷ್ಟ ಅನುಭವಿಸಬಹುದು. ಇಪ್ಪತ್ತೊಂದು ಶಿವನ ಪೂಜೆಯ ಸಮಯದಲ್ಲಿ ಜನರು ಶಿವಲಿಂಗಕ್ಕೆ ಯಾವುದೋ ಪಾತ್ರೆಯಿಂದ ನೀರನ್ನು ಅರ್ಪಿಸುತ್ತಾರೆ, ಆದರೆ ನೀವು ತಪ್ಪಾಗಿಯೂ ಕಬ್ಬಿಣದ ಪಾತ್ರೆಯಿಂದ ನೀರನ್ನು ಅರ್ಪಿಸಬಾರದು. ಈ ದಿನ ನೀರನ್ನು ಅರ್ಪಿಸಲು ತಾಮ್ರದ ಪಾತ್ರೆಯನ್ನು ಮಾತ್ರ ಬಳಸಿ. ಇಪ್ಪತ್ತೆರಡು ಅನೇಕ ಬಾರಿ ಜನರು ಶಿವನ ಪೂಜೆಯನ್ನು ಸಂಪೂರ್ಣವಾಗಿ ಭಕ್ತಿಯಿಂದ ಮಾಡುತ್ತಾರೆ, ಆದರೆ ಈ ಪವಿತ್ರ ದಿನದಂದು ಮನೆಗೆ ಬರುವ ಭಿಕ್ಷುಕ, ಸನ್ಯಾಸಿ, ಸಾಧು ಸಂತರಿಗೆ ಬರಿಗೆಯಲ್ಲಿ ಕಳುಹಿಸುತ್ತಾರೆ. ಶಾಸ್ತ್ರಗಳ ಪ್ರಕಾರ ಈ ಪುಣ್ಯ ದಿನದಂದು ದಾನ ಮಾಡುವುದು ತುಂಬಾ ಶ್ರೇಯಸ್ಕರ. ಬೇಕಿದ್ದರೆ ದೇವಸ್ಥಾನಕ್ಕೆ ಹೋಗಿ ಬಡವರಿಗೆ ದಾನವನ್ನು ಮಾಡಬಹುದು. ಈ ದಿನದಂದು ದಾನ ಮಾಡುವುದು ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಶಿವನ ಅನುಗ್ರಹ ಸದಾಕಾಲ ಇರುತ್ತದೆ. ಇಪ್ಪತ್ಮೂರು ಈ ದಿನ ಅನೇಕ ಮಹಿಳೆಯರು ಮೇಕಪ್ ಹಾಕಿಕೊಂಡು ಪೂಜೆಗೆ ಹೋಗುತ್ತಾರೆ. ಮೇಕಪ್ ಹಾಕಿಕೊಳ್ಳುವುದು ಒಳ್ಳೆಯದು ಎಂದು ಪರಿಗಣಿಸಲಾಗಿದ್ದರೂ ಈ ದಿನದಂದು ಪೂಜಿಸುವ ಮಹಿಳೆಯರು ಮೇಕಪ್ ಮಾಡುವುದನ್ನು ತಪ್ಪಿಸಬೇಕು ಎಂದು ಹೇಳಲಾಗುತ್ತದೆ. ಪೂಜೆಯಲ್ಲಿ ನೀವು ಎಷ್ಟು ಸರಳವಾಗಿ ಧ್ಯಾನ ಮಾಡುತ್ತೀರೋ ಅಷ್ಟು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇಪ್ಪತ್ನಾಲ್ಕು ಈ ದಿನ ಪೂಜೆಗೆ ಹೊಸ ಬಟ್ಟೆ ಧರಿಸುವುದು ಕಡ್ಡಾಯವಲ್ಲ ಎಂದು ಹೇಳಲಾಗುತ್ತದೆ, ಆದರೆ ನೀವು ಧರಿಸಲಿರುವ ಬಟ್ಟೆಗಳು ಅಪ್ಪಿತಪ್ಪಿಯೂ ಕೊಳೆಯಾಗಿರಬಾರದು. ಇಪ್ಪತ್ತೈದು ಯಾವುದೇ ದೇವರು ಅಥವಾ ದೇವತೆಯನ್ನು ಪೂಜಿಸುವಾಗ ಸ್ವಚ್ಛತೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಈ ದಿನ ನೀವು ತೊಳೆದ ಬಟ್ಟೆಗಳನ್ನು ಧರಿಸಬಹುದು. ಬಟ್ಟೆಯು ಕೆಂಪು ಬಣ್ಣದ್ದಾಗಿದ್ದರೆ ತುಂಬಾ ಒಳ್ಳೆಯದು, ಏಕೆಂದರೆ ಈ ದಿನವನ್ನು ಶಿವ ಮತ್ತು ಪಾರ್ವತಿ ದೇವಿಯ ವಿವಾಹವನ್ನು ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಮದುವೆಯ ದೃಷ್ಟಿಕೋನದಿಂದ ಕೆಂಪು ಬಣ್ಣವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇಪ್ಪತ್ತಾರು ಶಿವಲಿಂಗ ಅಥವಾ ಶಂಕರನ ವಿಗ್ರಹಕ್ಕೆ ಬಿಳಿ ಬಣ್ಣದ ಹೂವುಗಳನ್ನು ಮಾತ್ರ ಅರ್ಪಿಸಬೇಕು ಎಂಬುದು ಹಿಂದೂ ನಂಬಿಕೆ. ಏಕೆಂದರೆ ಶಿವನಿಗೆ ಬಿಳಿ ಬಣ್ಣದ ಹೂವುಗಳೆಂದರೆ ತುಂಬಾ ಇಷ್ಟ. ಇಪ್ಪತ್ತೇಳು ಶಿವರಾತ್ರಿಯಂದು ಬಾಬಾ ಭೋಲೆನಾಥರನ್ನು ಮೆಚ್ಚಿಸಲು ನೀವು ಶ್ರೀಗಂಧದ ತಿಲಕವನ್ನು ಸಹ ಅನ್ವಯಿಸಬಹುದು. ಶಿವಲಿಂಗಕ್ಕೆ ಕುಂಕುಮ ತಿಲಕವನ್ನು ಎಂದಿಗೂ ಅನ್ವಯಿಸಬೇಡಿ. ಇಪ್ಪತ್ತೆಂಟು ಶಿವರಾತ್ರಿಯಂದು ಶಿವನ ವಿಭೂತಿ ಪ್ರಸಾದವನ್ನು ತೆಗೆದುಕೊಳ್ಳಿ. ಶಿವರಾತ್ರಿ ದಿನದಂದು ಅನ್ಯ ಆಹಾರವನ್ನು, ಧೂಮಪಾನವನ್ನು ಸೇವಿಸಲೇಬೇಡಿ. ಓಂ ನಮಃ ಶಿವಾಯ ಎಂಬ ಶಿವನಿಗೆ ಪವಿತ್ರ ಮಂತ್ರವನ್ನು ಆದಷ್ಟು ಉಚ್ಚರಿಸಿ ಧ್ಯಾನ ಪೂಜೆಗಳನ್ನು ಮಾಡಿ ಕಷ್ಟಗಳು ದೂರವಾಗುತ್ತವೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.